ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ ಎಲ್ಲರೂ? ನಾನು ಈ ದಿನ ಕಡಲೆ ಹಿಟ್ಟಿಂದ ಆಲೂಗಡ್ಡೆ ಬಜ್ಜಿಯನ್ನು ಸಿಂಪಲ್ಲಾಗಿ ಮನೆಯಲ್ಲಿ ಹೇಗೆ ಮಾಡ್ಕೊಳ್ಳೋದು ಅಂತ ಶೇರ್ ಮಾಡ್ತಾಯಿದ್ದೀನಿ. ಇದಕ್ಕೋಸ್ಕರ ಕಡಲೆ ಹಿಟ್ಟನ್ನು ತೊಗೊಳ್ಬೇಕು, 1.5 ಕಪ್ಪಷ್ಟು. ಇದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕ್ತಾಯಿದ್ದೀನಿ. ಆಮೇಲೆ ಅಜ್ವಾನವನ್ನು ಹಾಕಬೇಕು, ಖಾರದ ಪುಡಿ ಸ್ವಲ್ಪ ಹಾಕಬೇಕು. ಆಮೇಲೆ ಇದಕ್ಕೆ ಸ್ವಲ್ಪ ಸೋಡಾ ಪುಡಿನೂ ಸಹ ಒಂದು 2-3 ಚಿಟಿಕೆಯಷ್ಟು ಹಾಕಿದರೆ ಚೆನ್ನಾಗಿ ಉಬ್ಬುತ್ತೆ ಈ ಒಂದು bajji. ಸೊ ಈ ಒಂದು ಕಡಲೆ ಹಿಟ್ಟಿಗೆ ಸ್ವಲ್ಪ ನಾವು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಳ್ತಾ ಕಲಿಸ್ಕೊಳ್ತಾ ಹೋಗಬೇಕು. ಒಂದೇ ಸರಿ ಜಾಸ್ತಿ ನೀರು ಹಾಕ್ಕೊಂಡು ಕಲಿಸ್ಬಾರ್ದು. ಇದಕ್ಕೆ ನಾವು ತೆಳ್ಳಗೆ ಹೆಚ್ಕೊಂಡಿರುವ ಆಲೂಗಡ್ಡೆಯನ್ನು ತೆಗೆದುಕೊಂಡಿದ್ದೀನಿ. ಆಮೇಲೆ ಕೊನೆಯಲ್ಲಿ bajji ಆದಮೇಲೆ ಈರುಳ್ಳಿ ಮತ್ತು ಸ್ವಲ್ಪ ನಿಂಬೆಹಣ್ಣಿನ ರಸ ಅದ್ರ ಮೇಲೆ ಹಾಕ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುವ ಟೇಸ್ಟನ್ನು ಕೊಡುತ್ತೆ. ಈ ಒಂದು ಈರುಳ್ಳಿ ನಿಂಬೆಹಣ್ಣಿನ ರಸ ಯಾಕೆ ಮೇಲೆ ಹಾಕ್ಕೊಂಡು ತಿನ್ನಬೇಕು ಅಂದರೆ, ನಾವು ತಿಂದಿರುವ bajji ಚೆನ್ನಾಗಿ ಜೀರ್ಣ ಆಗುತ್ತೆ ಮತ್ತು ಯಾವುದೇ ಥರದ ಗ್ಯಾಸ್ಟ್ರಿಕ್ ಸಹ ಆಗೋದಿಲ್ಲ. ಸೊ ಇಲ್ಲಿ ಈ ಹಿಟ್ಟಿಗೆ ನಾವು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಳ್ತಾ ಯಾವುದೇ ಉಂಡೆ ಇಲ್ಲದೆ ಇರೋ ಥರ ನಾವು ಕಲಿಸ್ಕೊಳ್ಬೇಕಾಗತ್ತೆ. ಆಮೇಲೆ ಕಡಲೆ ಹಿಟ್ಟು ಯಾವಾಗ್ಲೂ ಸಹ ಸ್ವಲ್ಪ ಫ್ರೆಶ್ ಆಗಿದ್ದರೆ, ಅಂದರೆ ನಾವು ಮನೆಯಲ್ಲೇ ಹಿಟ್ಟನ್ನು ಹಾಕ್ಸಿದ್ರೆ ಇಲ್ಲ ಹೊರಗಡೆಯಿಂದ ತಂದಿದ್ರೂ ಸಹ ಹಿಟ್ಟು ಚೆನ್ನಾಗಿರುವ ಫ್ರೆಶ್ ಆಗಿದ್ದರೆ ಚೆನ್ನಾಗಿ ಒಂದು bajji ಬರುತ್ತೆ, ಟೇಸ್ಟೂ ಸಹ ತುಂಬ ಚೆನ್ನಾಗಿರುತ್ತೆ. ಉಂಡೆ ಇಲ್ಲದ ಹಾಗೆ ನಾವು ಕಲಿಸ್ಕೊಂಡಾದಮೇಲೆ ಸ್ವಲ್ಪ ಬಿಸಿಯಾದ ಎಣ್ಣೆಯನ್ನು ಇದಕ್ಕೆ ಹಾಕ್ಕೊಂಡು ಕೊನೆಯಲ್ಲಿ ನಾವು ಕಲಿಸ್ಕೊಳ್ಬೇಕಾಗತ್ತೆ. ನಾವು ಕಲಿಸ್ಕೊಳ್ಬೇಕಾದ್ರೆ ನಾವು ಒಂದು ಬಾಣಲೆಯಲ್ಲಿ ಎಣ್ಣೆಯನ್ನು ಬಿಸಿ ಮಾಡೋಕ್ಕೆ ಇಡಬೇಕು. ಆಗ ನಾವು ಬಜ್ಜಿಯನ್ನು ಮಾಡೋದಕ್ಕೆ ಸುಲಭ ಆಗುತ್ತೆ. ಸೊ ಈ ಥರ ಯಾವುದೇ ಉಂಡೆ ಇಲ್ಲದ ರೀತಿಯಲ್ಲಿ ನಾವು ಹಿಟ್ಟನ್ನು ಕಲಿಸ್ಕೊಳ್ಬೇಕು. ಈಗ ಈ ಹಿಟ್ಟಿನಲ್ಲಿ ಒಂದೊಂದಾಗಿ ನಾವು ಆಲೂಗಡ್ಡೆಯನ್ನು ತೆಗೆದುಕೊಂಡು ನಾವು 2-3 ಸರಿ ಈ ಥರ ಅದ್ಬಿಟ್ಟು ಇದರಲ್ಲಿ ಎಣ್ಣೆಯಲ್ಲಿ ಬಿಡಬೇಕಾಗತ್ತೆ. ಸೊ ಮೊದಲು 2-3 ಸರಿ ಮಾಡಬೇಕಾದ್ರೆ ಸ್ವಲ್ಪ ನಿಮಗೆ ಗೊತ್ತಾಗುತ್ತೆ ಯಾವ ಕನ್ಸಿಸ್ಟೆನ್ಸಿಯಲ್ಲಿ ಇರಬೇಕು ಈ ಒಂದು ಹಿಟ್ಟು ಅಂತ. ಈ ನಿಮಗೆ ಕಾಣಿಸೋ ಥರ ಈ ಒಂದು ಕನ್ಸಿಸ್ಟೆನ್ಸಿಯಲ್ಲಿ ನೀವು ಹಿಟ್ಟನ್ನು ಕಲಿಸ್ಕೊಂಡ್ರೆ ಎಲ್ಲ ಹತ್ರನೂ ಸಹ, ಅಂದರೆ ಆಲೂಗಡ್ಡೆಗೆ ಸರಿಯಾಗಿ ಹಿಟ್ಟು ಅಂಟ್ಕೊಳ್ಳುತ್ತೆ. ಸೊ ಈ ರೀತಿಯಾಗಿ ಒಂದೊಂದಾಗಿ ನಾವು ಆಲೂಗಡ್ಡೆ ಬಜ್ಜಿಯನ್ನು ಸಿಂಪಲ್ಲಾಗಿ ಮನೆಯಲ್ಲಿ ಮಾಡ್ಕೊಳ್ಬಹುದು. ಎಣ್ಣೆ ಸ್ವಲ್ಪ ಫುಲ್ ಕಾದಾದಮೇಲೆ ನೀವು ಈ ಒಂದು ಬಜ್ಜಿಯನ್ನು ಮಾಡಿದ್ರೆ ಬೇಗ ಕ್ರಿಸ್ಪಿಯಾಗಿ ನಮಗೆ ಆಲೂಗಡ್ಡೆ bajji ರೆಡಿಯಾಗುತ್ತೆ. ಸೊ ನಿಮಗೆ ಯಾವುದಾದರೂ ಇನ್ನೂ ಜೀರಿಗೆ ಹಾಕಬೇಕು ಈ ಥರ ಏನಾದರೂ ಅನಿಸಿದ್ರೆ ನೀವು ಜೀರಿಗೆನೂ ಸಹ ಇದಕ್ಕೆ ಆ್ಯಡ್ ಮಾಡಬಹುದು. ನಾನು ಇಲ್ಲಿ ಅಜ್ವಾನವನ್ನು ಹಾಕಿದ್ದೀನಿ, ನೀವು ಜೀರಿಗೆನೂ ಸಹ ಹಾಕ್ಬೋದು ಹಿಟ್ಟಿಗೆ. ಈ ಥರ ಹಿಟ್ಟನ್ನು ಕಲಿಸ್ಕೊಂಡು ನೀವು ಬಜ್ಜಿಯನ್ನು ಮಾಡ್ಕೊಳ್ಬಹುದು. ನಿಮಗೆ ಖಾರ ಜಾಸ್ತಿ ಬೇಕು ಅಂದಾಗ ಖಾರದ ಪುಡಿಯನ್ನು ಇನ್ನೂ ಸಹ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. bajji ಮಾಡುವುದಕ್ಕಿಂತ ಮುಂಚೆಯೇ ನೀವು ಉಪ್ಪು ಖಾರ ಸರಿಯಾಗಿದೆಯಾ ಅನ್ನೋದನ್ನು ಒಂದು ಸರಿ ಹಿಟ್ಟನ್ನು ಚೆಕ್ ಮಾಡ್ಕೊಳ್ಳಿ. ಹಿಟ್ಟು ಚೆಕ್ ಮಾಡ್ಕೊಂಡು ಆದಮೇಲೆ ನೀವು ಈ ಒಂದು ಬಜ್ಜಿಯನ್ನು ಮಾಡಿದ್ರೆ ಸರಿಯಾದ ಒಂದು ರುಚಿ ನಿಮಗೆ ಸಿಗುತ್ತೆ. ಸೊ ಈ ರೀತಿಯಾಗಿ ಸಿಂಪಲ್ಲಾಗಿ ಮನೆಯಲ್ಲೇ ನಾವು ಬಜ್ಜಿಯನ್ನು ಮಾಡ್ಕೊಳ್ಬಹುದು.
ಮಕ್ಕಳಿಗೆ ತುಂಬ ಒಂದು ಖಾರ ಇರುವ ಮತ್ತು ಮಸಾಲೆ ಪದಾರ್ಥಗಳಿರುವ ಒಂದೊಂದು ಸರಿ ಬಜ್ಜಿಗಳು ಇಷ್ಟ ಆಗಲ್ಲ. ಸೊ ಅದಕ್ಕೋಸ್ಕರ ಈ ಒಂದು ಸಿಂಪಲ್ ಆಗಿರುವ ಟೇಸ್ಟ್ ಕೊಡುವ ಮತ್ತು ತುಂಬ ಖಾರ ಇಲ್ಲದೇ ಇರುವ ಈ ಒಂದು ಬಜ್ಜಿಗಳನ್ನು ಮಾಡಿಕೊಟ್ರೆ ಮಕ್ಕಳು ಸಹ ತುಂಬ ಇಷ್ಟಪಟ್ಟು ತಿಂತಾರೆ. ಮಕ್ಕಳಿಗೆ ಮತ್ತು ದೊಡ್ಡವ್ರಿಗೂ ಸಹ ಈ ಒಂದು bajji ತುಂಬ ಇಷ್ಟ ಆಗುತ್ತೆ. ಸೊ ಈ ಎಲ್ಲ ಬಜ್ಜಿಗಳನ್ನು ಹೀಗೆ ಮಾಡ್ಕೊಂಡು ಆದಮೇಲೆ ಇದರ ಮೇಲೆ ಸ್ವಲ್ಪ ಈರುಳ್ಳಿ ಆಮೇಲೆ ನಿಂಬೆ ಹಣ್ಣಿನ ರಸವನ್ನು ನಾವು ಹಿಂಡ್ಕೊಂಡು ಇದನ್ನು ತಿನ್ನಬಹುದು. ಈ ಥರ ನಾವು ಈರುಳ್ಳಿ ನಿಂಬೆ ಹಣ್ಣಿನ ರಸ ಹಿಂಡ್ಕೊಂಡು ತಿಂದಾಗ ಈ ಒಂದು ಆಹಾರ ಚೆನ್ನಾಗಿ ಜೀರ್ಣ ಆಗುತ್ತೆ. ಯಾವುದೇ ಥರದ ಗ್ಯಾಸ್ಟ್ರಿಕ್ ಆಗುವ ಚಾನ್ಸಸ್ ಇರೋದಿಲ್ಲ, ತುಂಬ ಕಡಿಮೆ ಚಾನ್ಸಸ್ ಇರುತ್ತೆ. ಇದರಲ್ಲಿ ಮುಖ್ಯವಾಗಿ ನಾವು ಆಲೂಗಡ್ಡೆಯನ್ನು ತುಂಬ ತೆಳ್ಳಗೆ ನಾವು ಕಟ್ ಮಾಡ್ಕೊಂಡಿರಬೇಕು ದುಂಡಗೆ. ಸೊ ಆ ಒಂದು ಆಲೂಗಡ್ಡೆ ತುಂಬ ದಪ್ಪ ಇದ್ದರೆ ತಿನ್ನೋದಕ್ಕೂ ಸಹ ಸರಿ ಇರೋದಿಲ್ಲ. ಈಗ ನಾನು ಆಲೂಗಡ್ಡೆಯನ್ನು ತುಂಬ ದಪ್ಪಗೆ ಮಾಡಿಕೊಂಡ್ರೆ ಈ ಥರ ಬರೋದಿಲ್ಲ ಬಜ್ಜಿಗಳು, ತುಂಬ ಇನ್ನೂ ದಪ್ಪ ಬರುತ್ತೆ. ಸೊ ತೆಳ್ಳಗೆ ಕಟ್ ಮಾಡ್ಕೊಂಡಿರಬೇಕು ಆಲೂಗಡ್ಡೆಗಳನ್ನು, ಆಗ ನಮಗೆ ಈ ಒಂದು ಬಜ್ಜಿಗಳು ಚೆನ್ನಾಗಿ ಬರುತ್ತೆ. ನೀವು ಒಂದ್ಸರಿ ಮನೇಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಮತ್ತೆ ಮುಂದಿನ ಸತಿ ಒಂದು ಒಳ್ಳೆ ವಿಡಿಯೋ ಜೊತೆ ನಿಮ್ಮ ಮುಂದೆ ಇರ್ತೀನಿ. ಅಲ್ಲಿವರೆಗೂ ನಮಸ್ಕಾರಗಳು.